ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ನಮ್ಮ ಕೊಪ್ಪಳಕ್ಕೆ ಬಸ್ ಐತೆ ಎಲ್ಲ ಕೇಳೋಣ.
ಬಿಡ್ತೀವ ಕುಂತಲ್ಲೇ ಟಕ್ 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 ಎಲ್ಲ ವಿಡಿಯೋ ಮಾಡ್ಕೊಳಕತ್ತೀನಿ ಆತ.
ಎಲ್ಲ ವಿಡಿಯೋ ಎಲ್ಲ ಮಾಡ್ತಾರೆ, ನೀ ಮಾಡೋದೆಲ್ಲ ಕತಿ.
ಮುಂದೆ ಲಕ್ಷಣ ಕೈ ದೊಡ್ಡ ಅಲ್ಲಿ ನೀನು.
ದೊಡ್ಡದಾಗಿ ಶಾಣೆ ಆಗ.
ಈಗ ತಿನ್ನೋದು ಹೆಂಗತ್ತ?
ಹ್ಞೂ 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 ಇಲ್ಲ, ಚಲೋ ಆಗತ್ತಂತ.
Yo fab people, I'm your fab boy Rahul Chintapalli. I'm back with a new video guys. So ಈ ವಿಡಿಯೋ ಬಂದುಬಿಟ್ಟು ನಿಮ್ಮ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿದೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಮಾಡಿದ್ದು ನವೆಂಬರ್ 1ನೇ ತಾರೀಕು. ನಾನಿದ್ದಿದ್ದು ಬೆಳಗಾವಿಯಲ್ಲಿ. ಬೆಳಗಾವಿಯಿಂದ ಬ್ಯಾಂಗ್ಳೂರಿಗೆ ಹೋಗಬೇಕಾಗಿತ್ತು. ನಾನು ಆಗಲಿಲ್ಲ, ಯಾಕಂದರೆ ಟ್ರೈನ್ ಟಿಕೆಟ್ಸ್ ಇದ್ದಿದ್ದಿಲ್ಲ. ಅದಕ್ಕೋಸ್ಕರದಿಂದಾಗಿ ನಮ್ಮೂರಿಗೆ ಹೋಗೋಣ ಅಂತ ಕೊಪ್ಪಳಕ್ಕೆ ಹೋಗ್ತಾಯಿದ್ದೆ. ಸೊ ಟೈಮ್ ಆಲ್ರೆಡಿ ಒಂದು 10:30 ಆಗಿತ್ತು. ಇವಾಗ ನಾನು ಸ್ಟ್ರೈಟಾಗಿ ನಮ್ಮೂರಿಗೆ ಹೋಗಬೇಕಾಗಿರೋ ಕಾರಣದಿಂದಾಗಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ. ಬಟ್ ಅನ್ಫಾರ್ಚುನೇಟ್ಲಿ ಬಸ್ ಸ್ಟ್ಯಾಂಡಲ್ಲಿ ಡೈರೆಕ್ಟ್ ಬಸ್ ಇದ್ದಿದ್ದಿಲ್ಲ ಕೊಪ್ಪಳಗೆ. ಸೊ ಹುಬ್ಳಿಯಿಂದ ಬಸ್ ತೊಗೊಂಡು ನೆಕ್ಸ್ಟ್ ನಾನು ಕೊಪ್ಪಳಿಗೆ ಹೋಗಬೇಕಾಗಿತ್ತು. ಬಟ್ ಡೈರೆಕ್ಟ್ ಕೊಪ್ಪಳಿಗೆ ಬಸ್ ಇದ್ದಿದ್ದಿಲ್ಲ. ನೆಕ್ಸ್ಟ್ ಗದಗಿಗೆ ಹತ್ಬಿಟ್ಟು ಗದಗಿಂದ ಆನಂತರ ಕೊಪ್ಪಳಿಗೆ ಹೋದೆ. ಸೊ ಇದು ಬಂದುಬಿಟ್ಟು ಹುಬ್ಳಿ ಬಸ್ ಸ್ಟ್ಯಾಂಡು. ಸೊ ಈ 3 ಸ್ಟಾಪ್ ಆದಮೇಲೆ ಕೊಪ್ಪಳಿಗೆ ನಾನು ರೀಚ್ ಆಗಿದ್ದು 4:30ಗೆ. ಸೊ ಬೆಳಿಗ್ಗೆ ಮಲಗಿ ಎದ್ದೇಳಷ್ಟರಲ್ಲಿ ನಮ್ಮಮ್ಮ ದೋಸೆ ಮಾಡಿದ್ರು. ದೋಸೆ ತಿಂದ್ಬಿಟ್ಟು ನಮ್ಮಪ್ಪ ತುಳಸಿ ಲಗ್ನಕ್ಕೋಸ್ಕರ ರೆಡಿ ಮಾಡ್ತಾಯಿದ್ರು. ಸೊ ಎಲ್ಲರೂ ಬನ್ನಿ, ನಮ್ಮ ಮನೇಲಿ ತುಳಸಿ ಲಗ್ನ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಸೊ ಬನ್ನಿ. ಮತ್ತು ನಮ್ಮ ಜನಕ ಅವರು ಡೆಕೋರೇಷನ್ ಡಿಪಾರ್ಟ್ಮೆಂಟು ವಹಿಸ್ಕೊಂಡಿದ್ರು. ಸೊ ಲೈಟ್ಸ್ ಮಾತ್ರ ಕ್ರೇಜಿಯಾಗಿ ಹಾಕಿದ್ರು.
ಬಿಡ್ತೀವ ಕುಂತಲ್ಲೇ ಟಕ್ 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 ಎಲ್ಲ ವಿಡಿಯೋ ಮಾಡ್ಕೊಳಕತ್ತೀನಿ ಆತ. ಈ ಅಂಗಿ ತೊಡಿ ಕಾಲು ಕಾಲು.
ನಿನ್ನೆ ಮಸ್ತ್
ಹೀರೋ ಹೀರೋ ಇದ್ದಂಗೆ ಇದೆಯಪ್ಪ, ಯಾಕೆ ತಲೆ ಕೆಡ್ಸಿ?
ವಿಡಿಯೋ ಮಾಡ್ಕೊಳಕತ್ತಾರ, ವಿಡಿಯೋ ಮಾಡ್ಕೊಳಕತ್ತಾರ ಅದ.
ಅವಾಗ ವಿಡಿಯೋ ಮಾಡ್ಕೊತಾನ, ಅವಾಗ ವಿಡಿಯೋ ಅವಾಗ ಏನಂತ ಅವಾಗ ಬಾಯಿ ಮುಚ್ಚಿಟ್ಟು ಒಳಗೆ ಹೋಗಿ ಕುಂತ್ಬಿಡತ್ತ ಸುಮ್ಮನೆ ಗಣಮಗ.
ಯಾರು? ಹ್ಞೂ
ಯಾರು
ಗುದ್ದಾಡತ್ನಾಗಪ್ಪ.
ಬಸ್ನಾಗಪ್ಪ.
ಹೂ ಹೋಗ್ಬಿಟ್ಟವ ಮಾಯಿ.
ಸಾಕ್ಷಿ ಇರ್ಬೇಕು.
ಐದು ಹಾಕ್ಲು.
ಅಲ್ಲಿ ಯಾಕೆ ಕಷ್ಟ ಯಾಕೆ ಅಲ್ಲಿ ಕೆಳಗೆ ಯಾಕೆ ಹೋಗಕ್ಕ?
ಏ, ಅದ್ರ ಏನೈತ್ ನೋಡು.
ಬಟ್ಲ.
ಒಗದ್ ಬಿಡ್ಲಾ?
ಎಲ್ಲ ವಿಡಿಯೋ ಎಲ್ಲ ಮಾಡ್ತಾರೆ, ನೀ ಮಾಡೋದೆಲ್ಲ ಕತಿ ಮಾಡಕತ್ತ.
ಮಾಡಕತ್ತಮ್ಮ.
ಗೈಸ್, ನಾನು ನಮ್ಮಮ್ಮಗೆ ಹೇಳಿದ್ದೆ, ನೀವೇನಾದರೂ ರೆಡಿ ಮಾಡೋದಿದ್ರೆ, ಅಂದರೆ ಅಲಂಕಾರ ಮಾಡೋದಿದ್ರೆ ನನಗೆ ಹೇಳಿ, ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ, ಅದನ್ನು ರೆಕಾರ್ಡ್ ಮಾಡ್ತೀನಿ ಅಂತ. ಬಟ್ ನಮ್ಮಮ್ಮ ಹೇಳಿಲ್ಲ ಗೈಸ್, ನಾನು ಒಳಗಡೆ ಕೂತಿರ್ತೀನಿ, ಅವ್ರು ಮಾತ್ರ ಪಟ್ ಪಟ್ ಅಂತ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ರು.
ಅರ್ಚಕರು ಬಂತು.
ಸೊ ನಮ್ಮಪ್ಪ ಏನೋ ಸಾಂಗ್ ಹಾಕ್ತವ್ರೆ, ಬನ್ನಿ ನೋಡೋಣ.
ನೋಡು,
ಹಾಗತ್ರ ಫೋನಾಗ
ಅದಾವೆಲ್ಲ ನೋಡ್ಬೇಕು.
ನೋಡು.
ಅರ್ಚಕರಿಗ?
ಇಷ್ಟೊತ್ತು ಮುಂಜಾನೆ ಇದು ಆಗಿದೆ, ಹೌದಲ್ಲ? ಫೋನ್ ಬಂದ ಬರ್ತಾವೆ ಎರಡು ಮನೆ. ನೆಲ್ಲಿಕಾಯಿ, ಹುಣಸೆಕಾಯಿ.
ಅರ್ಚಕರು ಇಲ್ಲ ನೋಡ್ರಿ ಇಲ್ಲಿ.
ತಗೋ.
ಅರ್ಚಕರ ಮಲಕ್ರೆ ಮಲಕ್ರೆ ಅರ್ಚಕರ.
ಟೀ ತಗೋ. ಎರಡು ಕೈಲಿ ಕೊಡು.
ನೀವು ಅರ್ಚಕರು ಒಂದ ಮನೆಗೆ ಇಷ್ಟೊತ್ತಪ್ಪ, ಹೆಂಗ? ಹೌದಲ್ಲ? ಮುಂದೆ ಲಕ್ಷ ಕೈ ದೊಡ್ಡ ಅಲ್ಲಿ ನೀನು.
ದೊಡ್ಡ ತಾಯಿ ಶಾಣೆ ಆಗ.
ಈಗ ತಿನ್ನೋದು ಹೆಂಗತ್ತ?
ಬಾಯಲ್ಲಿ ಎಲ್ಲ ಹೊಂಟಿ? ಹಾಂ.
ಮನೆಗೆ ಹೊಂಟನ, ಹೋಮ್ವರ್ಕ್ ಮಾಡ್ತಾನಂತ. ಈ ಬೆಳಬಾರ್ದು.
ಇಟ್ಕೊಂಬಿಡ್ಲ ಅಷ್ಟೇ.
ಹಾಂ, ನೀನದು ಬ್ಯಾಡ ಇದು ಬ್ಯಾಡ ಅಂತಿದೆ. ನೀನು ಸಲ ಮಾಡಿಯೋದು.
ಹೌದಾ?
ಉಳ್ಳಾಗಡ್ಡಿ ಕಾಳು.
ಧನ್ಯವಾದಗಳು.
ತುಪ್ಪ.
ಹ್ಞೂ, ಸಾಕು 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 ಸಾಕು. ಹ್ಞೂ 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 ಇಲ್ಲ, ಚಲೋ ಆಗತ್ತಂತ.
ಅದೇ ದಿನ ರಾತ್ರಿ ನಾನು ವಾಪಸ್ ರಿಟರ್ನ್ ಬ್ಯಾಂಗ್ಳೂರಿಗೆ ಬಂದೆ. ಸೊ ಆಲ್ಮೋಸ್ಟ್ ಅಲ್ಲಿ ಬ್ಯಾಂಗ್ಳೂರಿಗೆ ಬರೋಷ್ಟರಲ್ಲಿ ಒಂದು 4:30-5 ಗಂಟೆ ಆಗಿತ್ತು. ಹಾಗೆ ಮೆಜೆಸ್ಟಿಕಲ್ಲಿ ನಮ್ಮ ಮಾರತ್ತಹಳ್ಳಿ ಬಸ್ ಇಟ್ಕೊಂಡು ನಾವು ಡೈರೆಕ್ಟಾಗಿ ಮಾರ್ತಳ್ಳಿಗೆ ಬಂದ್ವಿ. ಸೊ ನಾನು ಮಾರತ್ತಹಳ್ಳಿ ರೀಚ್ ಆಗೋಷ್ಟರಲ್ಲಿ ಸನ್ರೈಸ್ ಆಗ್ತಾಯಿತ್ತು. ನೋಡ್ಬೋದು ನೀವು, ನೇಚರ್ ಮಾತ್ರ ಕ್ರೇಜಿ ಅಂದರೆ ಕ್ರೇಜಿಯಾಗಿ ಕಾಣ್ತೈತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡಿಸಿ, ಹಾಗೆ ಶೇರ್ ಮಾಡಿ. Thank you for watching the video.